ಒಂದು ಅರ್ಧ ಗಂಟೆ ಅಷ್ಟು ಇರ್ತಾರೆ ಅವರು. ಅದಕ್ಕಿಂತ ಪೂರ್ವದಲ್ಲಿ ನಮ್ಮ NKVNIC ದಿನದೇಶದ ಬಗ್ಗೆ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಂತ ಸನ್ಮಾನ್ಯ ಶ್ರೀ ರಮೇಶ್ ಪಾಟೀಲ್ ಅವರು ಒಂದೆರಡು ಮಾತುಗಳು ಹೇಳಿದರು.
ಎಲ್ಲರಿಗೂ ಶರಣ ಶರಣಾರ್ಥಿ.
ಅವರ ಅವಧಿಯಲ್ಲಿ MLA ಆಗಿದ್ದರು. ಅವರ ಜನಸೇವೆಯಿಂದ ಇವತ್ತು ಅವರು ಆ ಕ್ಷೇತ್ರದಲ್ಲಿ, ಕುಂದಗೋಳ ಕ್ಷೇತ್ರದಲ್ಲಿ ಹೆಸರುವಾಸಿಯಾಗಿದ್ದಾರೆ. ಇದು ಅವರ ಕನಸಿತ್ತು, ನಾನು MBBS ಮಾಡಿ ಮುಂದೆ ಸ್ಪೆಷಾಲಿಟಿ ಮಾಡಿ ಮತ್ತೆ ಇದೇ ಊರಲ್ಲಿ ಬಂದು ಕಾರ್ಯನಿರ್ವಹಿಸಬೇಕಂತ. ಅವರ ಕನಸಿನಂತೆ ನಾನು MBBS ಮುಗಿಸಿ, MD ಮುಗಿಸಿ, DM super speciality ಮುಗಿಸಿ ಇವಾಗ ಹುಬ್ಬಳ್ಳಿಯಲ್ಲಿ ಪ್ರಾಕ್ಟೀಸ್ ಆರಂಭಿಸಿದ್ದೇನೆ. ನಾನು ಹೇಳಿದ್ದು ಇದೇ ಊರಲ್ಲಿ ಹುಟ್ಟಿ ಬೆಳೆದಿದ್ದಂತ. ಇದೇ ಊರಲ್ಲಿ ಸೆಂಟ್ ಆಂಥೋನೀಸ್ ಪಬ್ಲಿಕ್ ಸ್ಕೂಲಲ್ಲಿ ಸ್ಕೂಲಿಂಗ್ ಮುಗಿಸಿ, ಚೇತನ್ ಕಾಲೇಜಲ್ಲಿ PUC ಮಾಡಿ, ಅದಾದಮೇಲೆ SC medical ಕಾಲೇಜಲ್ಲಿ MBBS ಮುಗಿಸಿದ ಮೇಲೆ ಆಲ್ ಇಂಡಿಯಾ PG ರ್ಯಾಂಕಲ್ಲಿ 61 ರ್ಯಾಂಕ್ ಬಂದಿತ್ತು. ಅವಾಗ ನಾನು ನವದೆಹಲಿಯಲ್ಲಿ ಮೌಲಾನಾ ಆಜಾದ್ ಮೆಡಿಕಲ್ ಕಾಲೇಜ್ ಎಂಬ ಪ್ರಖ್ಯಾತ ಮೆಡಿಕಲ್ ಕಾಲೇಜಲ್ಲಿ ಇಂಟರ್ನಲ್ ಮೆಡಿಸಿನ್ ಮುಗಿಸಿದೆ. ಅದಾದಮೇಲೆ ಸೂಪರ್ ಸ್ಪೆಷಾಲಿಟಿ ಎಕ್ಸಾಮಲ್ಲಿ ಆಲ್ ಇಂಡಿಯಾದಲ್ಲಿ ಫಸ್ಟ್ ರ್ಯಾಂಕ್ ಬಂದಮೇಲೆ DM endocrinology AIIMS new ದೆಹಲಿಯಲ್ಲಿ ಮುಗಿಸಿದೆ. ಏಮ್ಸ್ ನ್ಯೂ ದೆಹಲಿ ಹೆಸರು ಕೇಳಿರ್ಬೇಕು ನೀವೆಲ್ಲ, ಅದು ದೇಶದ ಪ್ರಖ್ಯಾತ, ಅತಿ ಪ್ರಖ್ಯಾತವಾದ ಒಂದು ಮೆಡಿಕಲ್ ಕಾಲೇಜ್ ಮತ್ತು ಹಾಸ್ಪಿಟಲ್. ಈಗೆಲ್ಲ ಪ್ರಮುಖವಾದ ಎಲ್ಲ ಪೊಲಿಟಿಷಿಯನ್ಸ್ ಆಯಿತು, ಯಾವುದೇ ಇದು ಆಯಿತು, ಏಮ್ಸ್ ನ್ಯೂ ದೆಹಲಿಯಲ್ಲೇ ಟ್ರೀಟ್ಮೆಂಟ್ ಪಡೆಯೋದು. ಅಂತ ಒಂದು ಮೆಡಿಕಲ್ ಕಾಲೇಜಲ್ಲಿ ಕಲ್ತಿರೋದು ನನಗೆ ಒಂದು ಈ ಕ್ಷೇತ್ರದಿಂದ ಹೋಗಿ ಕಲ್ತಿರೋದು ಒಂದು ಹೆಮ್ಮೆಯ ವಿಷಯ. ಸೊ ನನ್ನ ಸ್ಪೆಷಲೈಸೇಷನ್ ಎಂಡೋಕ್ರೈನಾಲಜಿ.